ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿಯಲ್ಲಿ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಹಾಗೂ ಬೊಮ್ಮಸಂದ್ರ ಪುರಸಭಾ ಸಿಬ್ಬಂದಿಗಳು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ಇಂದು ಕೇಂದ್ರ ಸರ್ಕಾರದ ಸ್ವಚ್ಛತಾ ಅಭಿಯಾನವನ್ನು ಜಂಟಿಯಾಗಿ ಆಯೋಜನೆ ಮಾಡಲಾಗಿತ್ತು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾಧಿಕಾರಿಗಳಾದಂತಹ KA Dayanand ಹಾಗೂ ಆನೇಕಲ್ನ ಶಾಸಕರಾದ ಬಿ ಶಿವಣ್ಣನವರು ಮತ್ತು ಕೈಗಾರಿಕಾ ಪ್ರದೇಶ ಸಂಘದ ಅಧ್ಯಕ್ಷರಾದಂತಹ ಪ್ರಸಾದ್ ಹಾಗೂ ಬೊಮ್ಮಸಂದ್ರ ಪುರಸಭಾ ಮಾಜಿ ಅಧ್ಯಕ್ಷರಾದ ಗೋಪಾಲ್ರವರು ನೆರವೇರಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಸಾವಿರಾರು ಕಾರ್ಮಿಕರು ಹಾಗೂ ಕೈಗಾರಿಕಾ ಮಾಲೀಕರು ಭಾಗವಹಿಸಿ ಸ್ವಚ್ಛತಾ ಅಭಿಯಾನವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಒಪ್ಕೊಂಡಿದ್ದಾರೆ, ಇನ್ ಪ್ರಿನ್ಸಿಪಲ್ ಒಪ್ಕೊಂಡಿದ್ದಾರೆ. ಹಾಗಾಗಿ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ನಾವು ನಿರ್ವಹಣೆ ಮಾಡೋದ್ರಿಂದ ಸೈಂಟಿಫಿಕ್ ಆಗಿ ನಿರ್ವಹಣೆ ಮಾಡಲಿಕ್ಕೆ ಖರ್ಚು ವೆಚ್ಚಗಳು ತುಂಬ ಜಾಸ್ತಿ ಆಗುತ್ತೆ ಮತ್ತು ಜಾಗದ ಕೊರತೆಯೂ ಇದೆ. ಹಾಗಾಗಿ ನಾವು BBMP ಮೂಲಕವನ್ನೇ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ. ಇಲ್ಲೇ ನೀವು ನೋಡಿದ್ರೆ ವೆಸ್ಟ್ ವೇಸ್ಟಲ್ಲಿ ಕೆಲವು ನಾವು ಸಣ್ಣ ಸಣ್ಣ ಪ್ರಾಜೆಕ್ಟ್ಗಳನ್ನು ಮಾಡಿದ್ದೇವೆ. ಇಲ್ಲಿ ವೆಟ್ ವೇಸ್ಟಿಂದ ಬಯೋಗ್ಯಾಸ್ ಮಾಡುವಂಥದ್ದು, ಕರೆ ವಿದ್ಯುತ್ ಉತ್ಪಾದನೆ, ಈ ಥರದ ಸಣ್ಣ ಸಣ್ಣ ಒಂದು ಯೂನಿಟ್ಗಳನ್ನು ಜಾಸ್ತಿ ಮಾಡ್ತಾ ಹೋದ್ರೆ ಅಲ್ಲಲ್ಲೇ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತೀವಿ.
ಸರ್, ತಾಲೂಕಿನಲ್ಲಿ ಸುಮಾರು ಕೆರೆಗಳಿಗೆ ಕಲುಷಿತ ನೀರು ಬರ್ತಾ ಐತೆ. ಇದ್ರ ಬಗ್ಗೆ ತಾವು?
ಇಲ್ಲ, ಇದು ಈಗ ಅದರದ್ದು ಒಂದು ಕ್ರಮಗಳಾಗ್ತಾ ಇದಾವೆ. ಈಗ NGTನಲ್ಲಿ ಕೇಸ್ ಇದೆ, ಮತ್ತು ಇನ್ನು ಬೇರೆ ಬೇರೆ ಕಡೆ ಕಡೆ ಕೇಸ್ ಇದೆ. ಪ್ರತಿಯೊಂದು ಈಗ ಬೆಂಗಳೂರಿನಲ್ಲಿ ಲೋಕಾಯುಕ್ತರು ನಿರಂತರವಾಗಿ ಕೆರೆಗಳಿಗೆ ವಿಸಿಟನ್ನು ಮಾಡ್ತಾ ಇದ್ದಾರೆ. ಪ್ರತಿ ಕೆರೆಗಳಲ್ಲೂ ಕೂಡ ನಾವು ಮುಖ್ಯವಾಗಿ ಏನು ಡ್ರೈನೇಜ್ ನೀರು ಬರುತ್ತೆ ಅದು ಹೋಗ್ಲಿ, ಅದು it's A gravity water. ಕಾಲುವೆಗಳು ಹಿಂದೆ ಕಾಲುವೆ ಇದು, ಈಗ ಡ್ರೈನೇಜ್ ಆಗ್ಬಿಟ್ಟಿದ್ದಾವೆ ಅಷ್ಟೇ, ಇನ್ನೇನು ಬೇರೆ ಏನಲ್ಲ. ಹಾಗಾಗಿ ಅವುಗಳಿಗೆ ನಾವು ಲಿಕ್ವಿಡ್ ವೇಸ್ಟನ್ನು ಅದನ್ನು STPಗಳನ್ನು ಮಾಡಿ ಅದನ್ನು STP ಇಂದ ಮಾಡಿರೋ ಇದನ್ನ ಏನು ಟ್ರೀಟ್ಮೆಂಟ್ ಮಾಡ್ತೀವಿ, ಟ್ರೀಟ್ಮೆಂಟ್ ನೀರನ್ನು ನಾವು ಕೆರೆಗಳಿಗೆ ಬಿಡಬೇಕಾಗುತ್ತೆ. ಕೆರೆಗಳಿಗೆ ಬರ್ತಾ ಮುಂದಿನ ದಿನಗಳ ಕ್ರಮ ಆಗುತ್ತೆ. ಈಗ ಒಂದೊಂದೇ ಕಡೆ ಶುರು ಮಾಡ್ತಾ ಇದೀವಿ. ಇಲ್ಲಿ STPಗಳಿಲ್ಲ ಬೆಂಗಳೂರಿನಲ್ಲಿ, ಇದು ಈ ಭಾಗದಲ್ಲಿ ಅದು ಸಮಸ್ಯೆ ಇರುವಂಥದ್ದು. NGT case ಇದೆ. ಈಗ ನಾವು ಲ್ಯಾಂಡ್ ಅಕ್ವಿಷನ್ ಮಾಡ್ತಾ ಇದೀವಿ. ಈ ಸುತ್ತಿನ ಎಲ್ಲಾ ಪ್ರದೇಶಗಳಿಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ನಾವು STP ದೊಡ್ಡ ಪ್ಲಾಂಟ್ ಮಾಡಲಿಕ್ಕೆ ಈಗ ಆಲ್ರೆಡಿ ಪ್ರಗತಿಯಲ್ಲಿದೆ. ಟೆಂಡರ್ ಕರೆದಿದ್ದಾರೆ. ಟೆಂಡರ್ ಕರೆದು ಈಗ ನಾನೇ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಲ್ಯಾಂಡ್ ಅಕ್ವಿಷನ್, ಲ್ಯಾಂಡ್ ಕೊರತೆ ಇತ್ತು. ಗೌರ್ಮೆಂಟ್ ಲ್ಯಾಂಡ್ ಅನ್ನು ಗುರುತಿಸಿ ನಾವು ಹಿಂದೆ ಕೊಟ್ಟಿದ್ವಿ. ಅದು ಟೆಕ್ನಿಕಲಿ ಫೀಸಿಬಲ್ ಅಲ್ಲ ಅಂತ ರಿಜೆಕ್ಟ್ ಮಾಡಿದ್ರು ವಾಟರ್ ಬೋರ್ಡು ಮತ್ತೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಇಂದ. ಹಾಗಾಗಿ ಅದನ್ನು ಚೇಂಜ್ ಮಾಡಿ ಈಗ ಸರ್ವೆ ಮಾಡಿಸಿ ಎಲ್ಲ ಮಾಡಿ ನಾವು ಲ್ಯಾಂಡ್ ಅಕ್ವಿಷನ್ ಈಗ 19(1)ಗೆ ಸರ್ಕಾರಕ್ಕೆ ಕಳಿಸ್ತೀವಿ, ಅಪ್ರೂವಲ್ ಆಗ್ತಾ ಇದೆ. ಅದಾದ ತಕ್ಷಣ ಈಗ ವರ್ಕ್ ಶುರುವಾಗುತ್ತೆ. ವರ್ಕ್ ಶುರುವಾದ್ರೆ ಇನ್ನೊಂದು ವರ್ಷದಲ್ಲಿ ಈ ಸುತ್ತಮುತ್ತ ಎಲ್ಲವೂ ಕೂಡ STP ವಾಟರ್ನ ಒಂದ್ ಕಡೆ ಟ್ರೀಟ್ಮೆಂಟ್ ಆಗುತ್ತೆ. ಇನ್ನೊಂದು ವರ್ಷ, ಒಂದು ವರ್ಷ ಬೇಕಾಗುತ್ತೆ, ಒಂದೂವರೆ ವರ್ಷ ಆಗುತ್ತೆ. ಆ ನಂತರದಲ್ಲಿ ಈ ತರ ಇದು ಸಮಸ್ಯೆ ಇರೋದಿಲ್ಲ, ಪರ್ಮನೆಂಟ್ ಸೊಲ್ಯೂಷನ್ ಆಗುತ್ತೆ.
ಸರ್, ಕೆರೆ ಅಭಿವೃದ್ಧಿ ಹೆಸರಿನಲ್ಲಿ ಆನೇಕಲ್ ತಾಲೂಕಿನಲ್ಲಿರುವಂಥ ಕೆಲವು ಕೆರೆಗಳನ್ನ ಈಗ ಹಾಳು ಮಾಡಲಾಗಿದೆ. ಮತ್ತೆ ಅವ್ರ ವಿರುದ್ಧ FIR ಕೂಡ ದಾಖಲಾಗಿದೆ.
ಇಲ್ಲ, ಅದು ಆಗಿದೆ.
ಅವ್ರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮಗಳಾಗ್ತಾ ಇಲ್ಲ ಸರ್.
ಇಲ್ಲ, ಅದ್ರ ಆಗಿದೆ. ಈಗ ಟ್ಯಾಂಕ್ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಒಂದು ಮಾಡಿದ್ದಾರೆ. ನಾವು ಎಲ್ಲಾ ಪ್ರಪೋಸಲ್ ಅನ್ನು ಕೂಡ ಅವ್ರು ಕಳಿಸಿ ಅವ್ರ ಎಸ್ಟಿಮೇಟ್ ಅನ್ನು ಅಪ್ರೂವಲ್ ಮಾಡಿಕೊಡ್ತಾರೆ. ಮಾಡಿಕೊಟ್ಟ ಮೇಲೆ ನಾವು ವರ್ಕ್ ಮಾಡ್ಲಿಕ್ಕೆ CSR fund ಅಲ್ಲಿ ಅವಕಾಶ ಕೊಟ್ಟಿರ್ತೇವೆ. ಇತ್ತೀಚೆಗೆ ನಾನು ಯಾವುದು ಕೊಡ್ತಿಲ್ಲ. ಯಾಕೆಂದ್ರೆ ಹಿಂದೆ ಒಂದು ಕೆರೆನಲ್ಲಿ ನಾವೇ ಅನುಮತಿ ಕೊಟ್ಟಿರುವಂತ ಕೆರೆನಲ್ಲಿ ಪ್ರಾಬ್ಲಮ್ ಏನಾಯ್ತು, ಬೇಸಿಗೆ ಕಾಲದಲ್ಲಿ ಸಮಸ್ಯೆ ಏನಾಯ್ತು ಅಂತ ನಮ್ಗೆ ಅರ್ಥ ಆಗಿದೆ. ಸೊ ಅವ್ರಿಗೂ ನಾವು ವಾಟರ್ ಅದ್ರ ಮೇಲೆ FIR ಆಗಿದೆ. ನಾವು ಲೇಕ್ ಅಥಾರಿಟಿ ಅವ್ರಿಗೂ ನಾನು ಕರೆದು ಮೀಟಿಂಗ್ ಮಾಡಿದ್ದೇನೆ, ಹೇಳಿದ್ದೇನೆ, ನೀವು ಅನ್ಸೈಂಟಿಫಿಕ್ ಆಗಿ ಅಪ್ರೂವಲ್ ಕೊಡ್ತೀರಿ ಅಥವಾ ಕೊಡ್ಬೇಕಾದ್ರೆ ಅದನ್ನ ಯಾರು ಫಾಲೋ ಅಪ್ ಮಾಡ್ತಿಲ್ಲ, ನೀವು ಅಲ್ಲಿ ಮಾಡ್ಬಿಟ್ಟು ಪುರಸಭೆ ನೋಡಿ ಅಂತಾರೆ, ಇವರು ಟೆಕ್ನಿಕಲಿ ಫೀಸಿಬಲ್ ಇರಲ್ಲ, ಹಿಂಗಾಗುತ್ತೆ ಅಂತ. ಅದ್ರ ಬಗ್ಗೆ ಈಗ ಎಚ್ಚರಿಕೆ ತಗೊಂಡಿದ್ವಿ. ಯಾವುದು ಕೂಡ ಈಗ ಕೊಡ್ತಾ ಇಲ್ಲ, ನಾವು ಅನುಮತಿ ಯಾವುದನ್ನು ಕೊಡ್ತಾ ಇಲ್ಲ.
ಅವೈಜ್ಞಾನಿಕ ಕೆರೆ ಅಭಿವೃದ್ಧಿ ಮಾಡಿರೋದ್ರಿಂದಾಗಿ ಮಳೆ ಬಿದ್ದಂಥ ಸಂದರ್ಭದಲ್ಲಿ ಮನೆಗಳಿಗೆ ನುಗ್ಗಿ ಬೊಮ್ಮಸಂದ್ರ ಆಗಿರ್ಬೋದು, ಬೇರೆ ಬೇರೆ ಕಡೆ ಸಾಕಷ್ಟು ಅನಾಹುತ ಆಗಿತ್ತು ಸರ್.
ಹೌದು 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 ಹೌದು. ಇಲ್ಲ, ಅದಾಗಿದೆ, ಅದು ಸಮಸ್ಯೆ ಆಗಿದೆ. ಸಮಸ್ಯೆ ಆದ್ಮೇಲೆ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಅವನು ಕರೆದು ನಾನು ಚರ್ಚೆಯನ್ನು ಮಾಡಿದ್ದೇನೆ. ಅವ್ರ ಮೇಲೆ ಆಕ್ಷನ್ಗೂ ಕೂಡ ನಾವು ಬರ್ದಿದ್ದೀವಿ, ಕ್ರಮನೂ ಆಗಿದೆ. ಈ ಇತ್ತೀಚೆಗೆ ನಾವು ಯಾವುದು ಅನುಮತಿ CSR fund ಅಲ್ಲಿ ಕೊಡ್ತಿಲ್ಲ. ಯಾಕೆ ಅಂತಂದ್ರೆ ಅದನ್ನ ಅವರು ಸೈಂಟಿಫಿಕ್ ಆಗಿ ಮಾಡ್ದೇನೆ ನಾಳೆ ಮಾಡಿದೀವಿ ಅಂತ ಅವ್ರ ಹೆಸರು ತಗೊಳ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ನಾಳೆ ದಿವಸ ಸಮಸ್ಯೆಗಳು ಯಾರು ಕೇಳಲ್ಲ. ಈ ಸಲ ಬೇಸಿಗೆ ಕಾಲದಲ್ಲಿ ಎಷ್ಟು ಬೋರ್ಗಳು ಡ್ರೈ ಆದ್ವು ಅದರಿಂದಾಗಿ ಅನ್ನೋದು ನನಗೆ ಗೊತ್ತಿದೆ. ಅದನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ.
Sir, Bannerghatta panchayat, Bannerghatta ಮತ್ತೆ ಮನ್ಪಾ ಪಂಚಾಯತಿ ವ್ಯಾಪ್ತಿಲಿ ಅಗ್ರಿಕಲ್ಚರ್ ಅಂದ್ರೆ ಗ್ರೀನ್ ಬೆಲ್ಟ್ಗಳಲ್ಲಿ ಕಮರ್ಷಿಯಲ್
Okay, thank you.
ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಕಂಪ್ಲೇಂಟ್ ಬಂದಿದೆ.
ಬಿಲ್ಡಿಂಗ್ಗಳು ಮತ್ತೆ ಇದೆಲ್ಲ ಆಗ್ತಿದೆ.
ಅದನ್ನ ನಮ್ಮ ತಹಶೀಲ್ದಾರ್ಗೂ ನಾನು ಹೇಳಿದ್ದೇನೆ.
ಇಷ್ಟೆಲ್ಲ ಆದ್ರೂ ಅಧಿಕಾರಿಗಳು ಯಾರು ಕ್ರಮ ಜರುಗಿಸ್ತಾರೆ? ಮತ್ತೆ ಪಂಚಾಯತಿ PDOನೇ ಪರ್ಮಿಷನ್ ಕೊಡ್ತಾರೆ, ಎಷ್ಟು ಮಟ್ಟದ ಸರಿ ಸರ್?
ನಾನು ಪಂಚಾಯಿತಿ ಅಧಿಕಾರಿಗಳಿಗೂ ನಾನು ಕರೆದಿ
ರಿಪೋರ್ಟ್ ಆಗ್ತೀನಿ ಅಂತ ಹೇಳ್ತಾರೆ, ಹೋಗ್ತಾರೆ ಹೊರತು ಅದೇ ಅಂತ ಕ್ರಮ ಜರುಗಿಸ್ತಾ ಇಲ್ಲ.
ಆಯ್ತು, ಅದ್ರ ಬಗ್ಗೆ ಕ್ರಮ ಕೈಗೊಳ್ತೇವೆ. ದೂರ ಬಂದಿದೆ, Thank you.
Okay, thank you.
ನಮ್ದೇನಪ್ಪ
ಬನ್ನಿ ಸರ್,
Sir, ಇವತ್ತಿನ ಕಾರ್ಯಕ್ರಮ.
ಇವತ್ತು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಅವರು ಮತ್ತು ನಮ್ಮ ಬೊಮ್ಮಸಂದ್ರ ಪುರಸಭೆ ಎಲ್ಲ ಇಬ್ಬರು ಕೂಡ ಸೇರಿ ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತೇಳಿ ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ.
ಒಂದು ಮುಗ್ಬಿಡಿ.
ಇದು ನನ್ನ ಒಂದು ವೈಯಕ್ತಿಕವಾದಂಥ ಒಂದು ಉದ್ದೇಶ ಏನಂತ ಹೇಳಿದ್ರೆ, ನಾವು ನಮ್ಮ ಸ್ವಂತವಾಗಿ ಒಬ್ಬೊಬ್ಬರೇನೇ ನಾವು ನಮ್ಮ ಮನೆಗಳ ಹತ್ರ ನಮ್ಮ ರಸ್ತೆಗಳನ್ನ ನಾವು ಮೊದಲನೇದಾಗಿ ನಾವು ಕರೆಕ್ಟಾಗಿ ನಾವು ರೆಡಿ ಆಗಿಬಿಟ್ರೆ ಇಡೀ ದೇಶ ರಾಜ್ಯ ರೆಡಿ ಆಗ್ತದೆ.
ಇದಾದ್ಮೇಲೆ
ಆ ನಿಟ್ಟಿನಲ್ಲಿ ಜನತೆ ಎಲ್ಲರೂ ಕೂಡ ಅದನ್ನು ಆಲೋಚನೆ ಮಾಡಬೇಕು. ಈ ರೀತಿಯಾಗಿ ಸ್ವಚ್ಛತೆಯನ್ನು ಅವರು ಅವರವ್ರ ಮನೆಗಳಲ್ಲಿ ಅವರವರೇ ಮಾಡ್ಕೊಳ್ತಾ ಹೋದರೆ ಎಲ್ಲ ರೀತಿಯಲ್ಲೂ ಕೂಡ ಯಾರು ಕೂಡ ಅದರ ಅವಶ್ಯಕತೆ ಇರೋದಿಲ್ಲ, ಮತ್ತು ಸ್ವಚ್ಛತೆಯೂ ಆಗುತ್ತೆ ಮತ್ತು ಆರೋಗ್ಯವಾಗಿರಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಶಾಸಕ ಮುನಿರತ್ನ ಅರೆಸ್ಟ್ ಆಗಿದ್ದಾರೆ, ಇವತ್ತು ಕೋರ್ಟ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಏನು ಹೇಳ್ತಾರೆ?
ಇವಾಗ ಯಾರು ತಿಂದಿರ್ತಾರೆ ಅವ್ರು ನೀರು ಕುಡಿಬೇಕು. ಯಾಕೆ ಅಂತ ಹೇಳಿದ್ರೆ ಅವ್ರು ಏನು ತಪ್ಪು ಮಾಡಿದರೂ ಕೂಡ ಅದು ಕಾನೂನಿದೆ, ಕಾನೂನು ಕಟ್ಟಲೆ ಇದೆ, ಕಾನೂನು ಪ್ರಕಾರ ಏನಿದೆಯೋ ಅದನ್ನು ಕಾನೂನು ಅದನ್ನು ಪರಿಶೀಲನೆ ಮಾಡಿ ಕ್ರಮ ತಗೊಳುತ್ತೆ. ಅದು ಬಿಟ್ಟರೆ ಇವಾಗ ಅದ್ರ ಬಗ್ಗೆ ನಮಗೇನು ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಕಾನೂನು ಕಂಪ್ಲೇಂಟ್ ಆಗಿದೆ, ಅದ್ರ ಬಗ್ಗೆ ಅರೆಸ್ಟ್ ಆಗಿದ್ದಾರೆ.
ಅಲ್ಲ, ಒಬ್ಬ ಶಾಸಕರಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಾರೆ ಸರ್, ಒಬ್ಬರು ಮಾದರಿ ಆಗಬೇಕು. ಆದರೆ ಈ ರೀತಿಯಾದಂಥ ಇದಾಗಿ ಕೇಸ್ಗಳಾಗ್ತವೆ ಅಂತಂದರೆ
ಜಾತಿ ನಿಂದನೆ.
ಇದೆಲ್ಲನೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ಕಾನೂನು ಅಡಿನಲ್ಲಿ ನಾವೆಲ್ಲರೂ ಕೂಡ ಹೋಗ್ಬೇಕಾಗ್ತದೆ. ಯಾವುದೇ ಶಾಸಕರಿರ್ಬೋದು, ಸಚಿವರು ಇರ್ಬೋದು, ಯಾರಿದ್ರು ಕೂಡ ಕಾನೂನು ಅಡಿನಲ್ಲಿ ಹೋಗ್ಬೇಕಾಗ್ತದೆ. ಆ ಕಾನೂನು ಬಿಟ್ಟು ನಾವು ಹೋದಾಗ ಈಗ ಏನೇ ಇವಾಗ ಅವ್ರದ್ದು ಮಿಸ್ಟೇಕ್ ಇದೆ ಅಂತೇಳಿ ಇವಾಗ ಏನು ಎನ್ಕ್ವೈರಿ ನಡೀತಾ ಇದೆ, ಅದು ಅವ್ರದ್ದು ತಪ್ಪಿದೆ ಅಂತ ಹೇಳಿದ್ರೆ ಕಾನೂನು ರೀತಿಯಲ್ಲಿ ಕ್ರಮ ತಗೊಳ್ತಾರೆ. ಕ್ರಮ
ಸರ್, ಈ ಹಿಂದೆ ಚಂದಾಪುರದಲ್ಲಿ ಶ್ವೇತಾಬಾಯಿ ಅಂತೇಳಿ ಚೀಫ್ ಆಫೀಸರ್ ಇದ್ದರು.
ಚೀಫ್
ಅವರು ಆರೋಹಳ್ಳಿ ಪಟ್ಟಣ ಪಂಚಾಯತಿಲಿ ಇದ್ದಾರೆ. ಒಂದು ನಿಮ್ಮ ಹೆಸರು ಹೇಳ್ಕೊಂಡು ಅದು ಯಾವುದೋ ಒಂದು ವಿಡಿಯೋ ವೈರಲ್ ಆಗಿದೆ ಶಿವಣ್ಣ ಅವ್ರ ಬಗ್ಗೆ, MLA Shivanna ಅದು ಇದು.
ಸರ್, ಅವ್ರು ಹೇಳ್ತಾರೆ ಸೋಮಶೇಖರ್ ಅನ್ನೋರು ನಿಮ್ಗೆ 5 ಲಕ್ಷ ಕೊಟ್ಟಿದ್ದಾರೆ, ಅವ್ರೇನು ಸಾಚನ ಅನ್ನೋ ಥರ ಹೇಳ್ತಾರೆ
ರೀ. ಈಗ ಆಯಮ್ಮ ಪುರಸಭೆಯಲ್ಲಿ ಚೀಫ್ ಆಫೀಸರ್ ಆಗಿದ್ದರು. ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತೇಳಿ ಎಲ್ಲ ಪುರಸಭೆಯವರು ಎಲ್ಲರೂ ಕೂಡ ಒಂದು ಪ್ರೊಟೆಸ್ಟ್ ಮಾಡಿ ಇದು ಮಾಡಿದರು. ಏನೋ ಅವ್ರ ವಿರುದ್ಧವಾಗಿ ಕ್ರಮ ತಗೋಬೇಕು, ಆಯಮ್ಮ ಕೆಲಸಗಳು ಮಾಡ್ತಾ ಇಲ್ಲ, ಜನರಿಗೆ ಸ್ಪಂದಿಸ್ತಾ ಇಲ್ಲ, ಆಫೀಸಲ್ಲಿ ಇರೋದಿಲ್ಲ ಅಂತೇಳೆಲ್ಲ. ನಾವು ಅವ್ರನ್ನ ಕರೆಸಿ, ನೋಡಮ್ಮ ಈ ಥರ ನಿನ್ನ ಮೇಲೆ ಕಂಪ್ಲೇಂಟ್ ಎಲ್ಲ ಬಂದಿದೆ, ಪ್ರೊಟೆಸ್ಟ್ ಎಲ್ಲ ಆಗಿದೆ, ನಮ್ಮ ಈ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತು ಎಲ್ಲ ಪುರಸಭೆಗಳು ಕೂಡ ಚೆನ್ನಾಗಿ ನಡೀತಾ ಇದ್ದಾವೆ, ನೀವು ಅದನ್ನು ತಿದ್ಕೊಂಡು ಹೋಗಬೇಕು ಅಂತ ನಾವು ಅವರಿಗೆ ಬುದ್ಧಿ ಹೇಳಿದ್ದೀವಿ. ಅದನ್ನು ಮೋಸ್ಟ್ಲಿ ಅವರು ಆ ರೀತಿಯಾಗಿ ನಮ್ಮ ಮೇಲೆ ಆಪಾದನೆಯನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದರು.
ಸರ್. ಅಲ್ಲ, ಅವ್ರು ಹೇಳ್ತಾರೆ ನೀವೇ 5 ಲಕ್ಷ ತಗೊಂಡಿದ್ದೀರಾ ಅಂತ ಹೇಳಿದಕ್ಕೆ ನೀವು ಸುಮ್ಮನೆ ಆದ್ರಂತೆ ನೀವೇ
ಯಾರು ಹೇಳಿದ್ದು?
ಆ ವಿಡಿಯೋನಲ್ಲಿ ಆಕೆ ಅವರು
ಅಂತ ಅದೇ ವಿಡಿಯೋದಲ್ಲಿ ಹೇಳಿದ್ದಾರೆ, ಆಕೆ ಹೇಳಿದ್ದಾರೆ.
ಇವಾಗ ದಾರಿನಲ್ಲಿ ಇವಾಗ ಆಯಮ್ಮ ಅವತ್ತು ಹೇಳ್ಬೋದಾಯ್ತಲ್ಲ, ಅವತ್ತೇ ಅಲ್ಲೇನೇನು ಹೇಳ್ಬೋದಾಯ್ತಲ್ಲ, ಈ ಥರ ಹಿಂಗಿದೆ ಅಂತೇಳಿ.
ಅಧಿಕಾರಿ ಉಲ್ಲೇಖ ಮಾಡಿದ್ದಾರೆ.
ಪುರಸಭೆಯಲ್ಲಿ ಇದ್ದಾಗಲೇನೆ ಎಲ್ಲೋ ಹೋದ್ಮೇಲೆ ಯಾವುದೋ ಒಂದು ಕತೆನ ಕಟ್ಟಿದ್ರೆ ನಾವೇನು ಮಾಡ್ಬೇಕು ಹೇಳಿ?
ಸಿಗಾಕೊಂಡು ಎಲ್ಲ ಸಿಗಾಕೊಂಡು.
ಎಲ್ಲೋ ಸಿಕ್ಕಾಕೊಂಡು ಏನೋ ಮಾಡೋಕೆ ಹೋಗಿ ಇವಾಗ ನಮ್ಮ ಮೇಲೆ ಏನೋ ಹೇಳಕ್ ಹೋಗ್ತಾರೆ ಅಂದ್ರೆ ಏನು ಅರ್ಥ ಇದೆ?
ಅಲ್ಲ, ಒಬ್ರು ಶಾಸಕರಿಗೆ ಅವ್ರೇನು ಸಾಚನ ಈ ಥರ ತಗೊಳ್ತಾರೆ ಅಂತ ಒಬ್ರು.
ಅದು ಇರಪ್ಪ ಕೇಳಪ್ಪ, ಎಲ್ಲ ಕಡೆನೂ ಕೂಡ ಯಾರ್ಯಾರೋ ಏನೇನೋ ಮಾತಾಡ್ತಾ ಇರ್ತಾರೆ. ಇವಾಗ ಈ ಕ್ಷೇತ್ರದಲ್ಲಿ ನಮ್ಮ ಬಗ್ಗೆ ಇನ್ನೊಂದು ಒಳ್ಳೇದು ಮಾತಾಡ್ತಾ ಇರ್ತಾರೆ, ಕೆಟ್ಟದ್ದು ಮಾತಾಡ್ತಾ ಇರ್ತಾರೆ. ಇವೆಲ್ಲನೂ ಕೂಡ ನಾವು ನಮಗೆ ಗಮನಕ್ಕೆ ಬರ್ತಾ ಇರ್ತದೆ. ಇವಾಗ ನಾವು ಯಾವುದೇ ರೀತಿಯಾದಂಥ ಒಂದು ತಪ್ಪು ಮಾಡಿಲ್ಲ, ಏನು ಮಾಡಿಲ್ಲ, ಸುಮ್ಮನೆ ಏನೋ ಒಂದು ಎಲ್ಲೋ ಹೇಳ್ತಾ ಇದ್ದಾರೆ, ನಾವೇನು ಮಾಡೋಕ್ಕಾಗ್ತದೆ ಅದಕ್ಕೆ ಅಲ್ವಾ? ನಾವೇನು ಮಾಡೋಕ್ಕಾಗ್ತದೆ ಹೇಳಿ?
Thank you.
Okay, thank you.
ಇವತ್ತಿನ ಕಾರ್ಯಕ್ರಮ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಮತ್ತೆ ಬೊಮ್ಮಸಂದ್ರ ಪುರಸಭೆ ವತಿಯಿಂದ ಕೇಂದ್ರ ಸರ್ಕಾರದ ಒಂದು ಸ್ವಚ್ಛತಾ ಕಾರ್ಯಕ್ರಮ ಏನು ಪ್ರತಿ ವರ್ಷನೂ ನಡೀತದೆ, ಅದೇ ರೀತಿಯಲ್ಲಿ ಇವತ್ತು ಸಹ ನಾವು ಮಾಡ್ಕೊಂಡಿದ್ದೀವಿ. ಇವತ್ತು ಈ ವರ್ಷ ಮೊದಲನೇ ವರ್ಷ ಆದಮೇಲೆ ಇವತ್ತು ಎರಡನೇ ವರ್ಷ. ಎರಡನೇ ವರ್ಷದಲ್ಲಿ ಅತಿ ಹೆಚ್ಚಾಗಿ ಸುಮಾರು 1000 ಜನ ಕಾರ್ಮಿಕರು ಮತ್ತು ಎಲ್ಲ ಕಾರ್ಖಾನೆ ಮಾಲೀಕರು ಎಲ್ಲರೂ ಸಹ ಬಂದು ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ನಮ್ಮ ಮಾನ್ಯ ಶಾಸಕರು ಮತ್ತು ಜಿಲ್ಲಾಧಿಕಾರಿಗಳು ಬಂದು ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಇದನ್ನು ನಾವು ಈಗ ಆಲ್ರೆಡಿ ಇದನ್ನು ನಡೆಸ್ತಾ ಇದ್ದೀವಿ. ಈಗ ಇನ್ನೇನೀಗ ಪ್ರಾರಂಭ ಆಗ್ತಾ ಇದೆ. ಇದೇ ಇವತ್ತಿನ ಕಾರ್ಯಕ್ರಮ.
ಸರ್, ಬೊಮ್ಮಸಂದ್ರ ಪುರಸಭೆ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶ ವ್ಯಾಪ್ತಿಯಲ್ಲಿ ಸಾಕಷ್ಟು ಕಡೆ ಕಸ ಸರ್, ಎಲ್ಲಿ ನೋಡಿದ್ರು ಕಸ ಕಸ ಕಸ. ಸರಿಯಾದಂತ ವಿಲೇವಾರಿ ಆಗ್ತಿಲ್ಲ, ಸರಿಯಾದಂತ ಸ್ವಚ್ಛತೆ ಆಗ್ತಿಲ್ಲ.
ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಕಸ.
ಇಲ್ಲ, ಇದು ಇಲ್ಲ ಇಲ್ಲ, ನೀವು ಹೇಳ್ತಿರೋದು ನಾನು ಒಪ್ಕೊಳ್ಳೋಕ್ಕಾಗಲ್ಲ.
ವರ್ಷಕ್ಕೆ ಒಂದಿನ ಮಾಡ್ಬಿಟ್ರೆ ಸಾಕ ಅಂತೇಳಿ.
ಇವೆಲ್ಲಾದ್ರೂ ಕಸ ಇದೆ ಅಂತ ಹೇಳಿದಾಗ ಕ್ಯಾಮ್ರಾ ಹಾಕ್ಬಿಟ್ಟು ನಮ್ಗೆ ತೋರಿಸಿ, ಮಾರನೇ ದಿವಸದಿಂದ ಪರ್ಮನೆಂಟ್ ಆಗಿ ಲೈಫ್ ಟೈಮಲ್ಲಿ ಕಸನೇ ಇರೋದಿಲ್ಲ.
ಸರ್, ಜೊತೆಯಲ್ಲೇ ಬಂದ್ರೆ ತೋರಿಸ್ತೀವಿ ಸರ್, ಕರ್ಕೊಂಡೋಗಿ. ಜೊತೆಲೆ ಬಂದ್ರೆ ಕರ್ಕೊಂಡೋಗಿ ತೋರಿಸ್ತೀವಿ ಸರ್.
ಹೋಗೋಣ, ಈಗಲೂ ಹೋಗೋಣ. ಈಗ ತಮ್ಮ ಜೊತೆನಲ್ಲೇ ಕ್ಯಾಮ್ರಾ ಜೊತೆನಲ್ಲೇ ಹೋಗೋಣ. ಎಲ್ಲೆಲ್ಲಿ ಕಸ ಇದೆ ನಮ್ಗೆ ತೋರಿಸ್ಬಿಡಿ. ಆ ಕಸ ಪರ್ಮನೆಂಟ್ ಆಗಿ ಲೈಫ್ ಟೈಮ್ನಲ್ಲಿ ಅಲ್ಲಿ ಕಸನೇ ಬರೋದಿಲ್ಲ, ಆ ಥರ ನೋಡ್ಕೊಳ್ತೀವಿ. ಅದಕ್ಕೋಸ್ಕರ ನಾವು ಇಷ್ಟು ಪುರಸಭೆಯಿಂದ ಬೊಮ್ಮಸಂದ್ರ ಕೈಗಾರಿಕಾ ಸಂಘ ಇಷ್ಟು ಶ್ರಮ ಪಡ್ತಿರೋದು. ಇದು ಯಾವುದೋ ಒಂದು ಮೀಡಿಯಾಗೋಸ್ಕರ, ಫೋಟೋಗೋಸ್ಕರ, ಜನರಿಗೆ ತೋರ್ಪಡೆಗೋಸ್ಕರ ಮಾಡ್ತಿರೋ ಕಾರ್ಯಕ್ರಮ ಅಂತ ಅಲ್ವೇ ಅಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವೀಗ ಪುರಸಭೆ ವ್ಯಾಪ್ತಿನಲ್ಲಿ ಒಂದು ಕಸ ವಿಲೇವಾರಿ ಯಂತ್ರ ಹಾಕಿದ್ದೀವಿ. ಸುಮಾರು ಪ್ರತಿ ದಿವಸ 4 ಟನ್ ಅನ್ನ ಕಸನ ವಿಲೇವಾರಿ ಮಾಡುತ್ತೆ. ಹಸಿ ಕಸನ ಬಂದು ವಿಲೇವಾರಿ ಮಾಡ್ಲಿಕ್ಕೆ ಇವತ್ತು ಮೊನ್ನೆ ತಾನೇ ಉದ್ಘಾಟನೆ, ತಾವೇ ಅದನ್ನು ಕ್ಯಾಮ್ರಾ ಕಣ್ಣಲ್ಲಿ ನೋಡಿದ್ದೀರಾ, ತಾವೇ ಪ್ರಸಾರ ಮಾಡಿದ್ದೀರಾ. ಅಲ್ಲಿ ಸುಮಾರು 40 ಕಿಲೋವಾಟ್ ಅಷ್ಟು ಕರೆಂಟ್ ಉತ್ಪಾದನೆ ಆಗ್ತಿದೆ. ಎಲ್ಲಿ ಕಸ ಇದೆ? ಕಸ ಇಲ್ಲ. ಬೊಮ್ಮಸಂದ್ರ ಬಂದ್ಬಿಟ್ಟು ಇಡೀ ಕರ್ನಾಟಕದಲ್ಲೇ ಮಾದರಿ ಅಂತ ಪುರಸಭೆ ಅಂತ ನಾನು ಹೇಳಿ ಗಂಟಗೋಷ್ಠಿ ಹೇಳ್ತೀನಿ.
ಸರ್, ಕೆಲವು ಇನ್ನೂ ಕಂಪನಿಗಳಲ್ಲಿ STP ಆಗಿಲ್ಲ, ಕೆಮಿಕಲ್ ಅನ್ನು ನೇರವಾಗಿ ಚರಂಡಿಗಳು ಬಿಡುವಂಥದ್ದು, ಹೊರಗಡೆ ಬಿಡುವಂಥದ್ದು, ಇದೆಲ್ಲ ಸಮಸ್ಯೆಗಳು ಆಗಾಗ ಆಗ್ತಿದೆ.
ಇಲ್ಲ, ಈಗ ಇಲ್ಲ, ನೀವು ಇತ್ತು 4 ವರ್ಷ 3 ವರ್ಷ ಹಿಂದೆಗಡೆ ಇವೆಲ್ಲ ಇತ್ತು.
ನೀವು ಯಾವ ರೀತಿ ಮಾನಿಟರ್ ಮಾಡ್ತಿದ್ದೀರಿ ಹಂಗಾರೆ ಅಧ್ಯಕ್ಷರಾಗಿ?
ಈಗ NGT ಇಂದ ಸುಮಾರಾಗಿ ಎಚ್ಚರಿಕೆ ನೋಟಿಸ್ಗಳನ್ನು ಕೊಟ್ಟಾದ್ಮೇಲೆ ಎಲ್ಲಾ ಕಾರ್ಖಾನೆಗಳಲ್ಲೂ ಸಹ STPಗಳನ್ನು ಹಾಕಿದ್ದಾರೆ. STP ಎಲ್ಲಿಲ್ವೋ ಅಲ್ಲೆಲ್ಲನೂ CTPಗೆ, ಕಾಮನ್ ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್ಗಳಿಗೆ, CETPಗಳಿಗೆ ತಗೊಂಡೋಗಿ ಅವರೇ ತಗೊಂಡೋಗಿ ವಿಲೇವಾರಿ ಮಾಡ್ತಿದ್ದಾರೆ. ನೀವು ಬೇಕಾದ್ರೆ ನೋಡಿ, ಇವತ್ತು ಈ ಕೆರೆಗೆ ಎಲ್ಲಾದ್ರೂ ನೀರು ಬರುತ್ತಾ? ಕಂಪ್ಲೀಟ್ ಆಗಿ ಮಾಡಿದ್ವಿ. ಬರ್ಬೇಕಾದ್ರೆ STP ಇಂದ ಟ್ರೀಟ್ಮೆಂಟ್ ಆಗಿರೋ ವಾಟರ್ ಬರ್ತಾ ಇರೋದು. ಈ ಆಪಾದನೆ ಮುಂಚೆ ಇತ್ತು. ದಯವಿಟ್ಟು ತಮ್ಮ ಮಾಧ್ಯಮಗಳಿಗೆ ಇನ್ನೊಂದ್ಸಲ ನಾನು ಕ್ಲಾರಿಟಿ ಮಾಡ್ತಾ ಇದ್ದೀನಿ. ಈ ಆಪಾದನೆ ದಯವಿಟ್ಟು ಇಲ್ಲ, ಈಗ ಕ್ಲಿಯರ್ ಮಾಡಿದ್ದೀವಿ. ಇದೆ, ಇನ್ನೂ ಒಂದು 10% ಇದೆ. ಈ ಪ್ರಪಂಚದಲ್ಲಿ ಯಾರು 100ಕ್ಕೆ 100 ಮಾಡೋಕ್ಕಾಗೋದಿಲ್ಲ. ನಾವು ಅಟ್ಲೀಸ್ಟ್ ಒಂದು 85ರಿಂದ 90% ರೀಚ್ ಆಗಿದ್ದೀವಿ. ಇನ್ನು 10ರಿಂದ 15% ಇನ್ನು ಕರೆಕ್ಟಾಗಿ ಇನ್ನೊಂದು 6 ತಿಂಗಳಿಂದ 1 ವರ್ಷದೊಳಗಡೆ ಜೀರೋ ಮಾಡ್ತೀವಿ.
ಸರ್, ಮರಗಳು ರಸ್ತೆ ಅಕ್ಕಪಕ್ಕ ಇರುವಂಥ ಮರಗಳು ಅಂದ್ರೆ ಒಣಗಿದ ಮರಗಳಿದಾವೆ, ಸ್ವಲ್ಪ ಎಲ್ಲ ವಾಲಿರುವಂಥ ಮರಗಳಿದಾವೆ, ಮಳೆ ಬಂದಂಥ ಸಂದರ್ಭದಲ್ಲಿ ಬೀಳ್ತದೆ. ಕಾರ್ಮಿಕರು ರಾತ್ರಿಗಳು ಓಡಾಡ್ತಾರೆ ಸರ್. ಹೆಚ್ಚು ಕಮ್ಮಿ ಆದಂಥ ಸಂದರ್ಭದಲ್ಲಿ ಯಾರಿಗೆ ನಿಮ್ಮ ಅರಣ್ಯ ಇಲಾಖೆಯನ್ನು ಸಪೋರ್ಟ್ ಮಾಡ್ತಿಲ್ವಾ ಕೆಲವು ಅಲ್ಲಿ?
ಇಲ್ಲ, ಅರಣ್ಯ ಇಲಾಖೆಯವ್ರಿಗೆ ಏನಾಗುತ್ತೆ ಅಂದ್ರೆ ಒಣಗಿರೋ ಮರನ ಕಟ್ ಮಾಡ್ಲಿಕ್ಕೆ ಹೋದ್ರೆ ಕಟ್ ಮಾಡೋರ್ ಮೇಲೆ ಕೇಸ್ ಹಾಕ್ತಾರೆ, ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ದಾರೆ. ತಾವು ಸಹ ಕಳೆದ ಬಾರಿ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಹ ಹೇಳಿದ್ದೀವಿ, ಅವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ಕೊಟ್ಟು ಒಣಗಿರೋ ಮರಗಳನ್ನು ನಾವು ಕಡಿಯುವಾಗ ನಮ್ಗೆ ತೊಂದರೆ ಮಾಡಬಾರ್ದು. ನಾವು ಯಾವುದಂತ ಹಸಿ ಮರಗಳನ್ನ ಕಡಿಯೋದಿಲ್ಲ. ಪ್ರಕೃತಿಗೆ ನಾವು ಯಾವತ್ತೂ ವಿರೋಧಿಗಳಲ್ಲ, ಮತ್ತೆ ಮರ ಕಡಿಯುವ ಅಭ್ಯಾಸ ನಮ್ಗಿಲ್ಲ. ಒಣಗಿರೋ ಮರ ಮತ್ತೆ ಯಾರ ಮೇಲಾದ್ರೂ ಪ್ರಾಣ ಹಾನಿ ಆಗೋಂಗಿದ್ರೆ ಅಂತ ಮರಗಳನ್ನ ಮಾತ್ರ ನಾವು ಕಡಿತಾ ಇದ್ದೀವಿ. ಸ್ವಲ್ಪ ತಾವುಗಳು ಸಹ ಅರಣ್ಯ ಇಲಾಖೆಯವರಿಗೆ ಸ್ವಲ್ಪ ಗಮನ ಹೆಚ್ಚಿಸಿ ಸ್ವಾಮಿ.